ನಾವು 8 ಸಲ ಮನವಿಯನ್ನು ಕೊಟ್ಟೆವೆ ಇದೇ ಜಿಲ್ಲಾಧಿಕಾರಿಗೆ. ಒಂದು ಸಲ ಜಿಲ್ಲಾಧಿಕಾರಿ ಕರೆಕ್ಟಾಗಿ ಮಾತಾಡಲಿಕ್ಕೆ ಸಿಗಲ್ಲ. ಅವರು ಒಂದು ಎರಡು ಮಾತಾಡ್ತಾರೆ. ಅವರು ಹೇಳೋದು ಒಂದೇ, ಶಾಲೆಗೆ ರಜೆ ಕೊಡೋದು ಮಾತ್ರ ಅವರ ಉದ್ದೇಶ ಬಿಟ್ಟು ಬೇರೆ ನಮ್ಮಂಥ ಬಡವರ ಪಾಯಿ ನೋಡಲಿಕ್ಕೆ ಅವರಿಗೆ ಆಗಲ್ಲ. ಅವರು ಡಿ ಸಿ ಆಗಿ ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ ಹೇಳಿದ್ರು. ಡಿ ಸಿ ಅವರಿಗೆ ಸುಡುಗೆ ಸಿಕ್ಕಿದೆ ಅಂತ ನಾವು ಕಟ್ಟಂ ಕಟ್ಟ ಕುಲ್ಲಂ ಕುಲ್ಲ ನಾವು ಹೇಳ್ತಾ ಇದ್ದೇವೆ. ನಾ ಡಿ ಸಿ ಸಾಹೇಬರಿಗೆ ಸುಡುಗೇಸ್ ಬಂದಿದೆ ಅಂತ.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ದ್ವಂದ್ವ ನೀತಿ ಬೇಡ, ಎಲೆಕ್ಟ್ರಿಕ್ ರಿಕ್ಷಾಕ್ಕೂ ಮತ್ತೆ ನಿಮ್ಗೂ ಕೂಡ ಒಂದೇ ರೀತಿಯ ನಿಯಮ ಬರಲಿ.
ಬರಲಿ, ಅದೇ ರೀತಿ ನಿಯಮ ಬರಲಿ.
ಮೊದಲಿದ್ದ ಗಾಡಿ ತಗೊಂಡು ಅದಕ್ಕೆ ಪರ್ಮಿಟ್ ಹಾಕಬೇಕು. ಈಗ ಬ್ಯಾಟ್ರಿ ಗಾಡಿಗೆ ಪರ್ಮಿಟೇ ಬೇಡಂತೆ, ಎಲ್ಲಿ ಬೇಕಾದರೂ ಹೋಗ್ಬೋದಂತೆ. ಅದು ಯಾವ ಕಾನೂನು? ಅದು ಅವರಿಗೊಂದು ಕಾನೂನು, ನಮಗೊಂದು ಕಾನೂನಾ? ಅದು ಹೇಗೆ ಆಗ್ತದೆ? ಅದನ್ನು ನಾವು ಕ್ವಶನ್ ಮಾಡೋದು.
500 ಬಂದ ರಿಕ್ಷಾಗಳು ಈಗ ನಿಮಗೆ ಅವರ ಮಾತು ಕೇಳಲಿಕ್ಕೆ ಆಗ್ತದೆ. ಆದರೆ 8,000 ಬಡ ಜನರ ನಿಮಗೆ ಮಾತು ಕೇಳಲ್ವ ಜಿಲ್ಲಾಧಿಕಾರಿ ಅವರೇ? ಮೊದಲಿಗೆ ನೀವು ನಮ್ಮನ್ನು ನೋಡಿ, ನಮ್ಮ ಮನೆಯವರ ಪರಿಸ್ಥಿತಿ ನೋಡಿ. 5,500 ಬ್ಯಾಂಕಿನ ಲೋನನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ನಾವು ಎಲ್ಲಿಂದ ತಂದು ಕಟ್ಟುವುದು ಸ್ವಾಮಿ? ಅದನ್ನು ತೋರಿಸಿ.
LPG CNG ಅಂತ ಎಲ್ಲರೂ ಮೆನ್ಷನ್ ಆಗಿದೆ ಈ ರಾಜ್ಯಪತ್ರದಲ್ಲಿ, ಎಲ್ಲಿ ಕೂಡ ಮೆನ್ಷನ್ ಆಗಿಲ್ಲ. ಮತ್ತೆ ಇಲ್ಲಿ ರಾಜ್ಯಪತ್ರ ಹಾಗಾದ್ರೆ ಇದು ಸುಳ್ಳು ರಾಜ್ಯಪತ್ರನಾ?
ನೋಡಿ, ನಮ್ಮ ಏನು ಸರ್ಕಾರ ಆದೇಶದಲ್ಲಿ ಏನು ಉಲ್ಲೇಖ ಇದೆ ಅದರ ಪ್ರಕಾರ ನಾವು ಆ ಉಲ್ಲೇಖಿತ ಅನ್ವಯವಾಗಿ battery operated ethanol and methanol ಅದು ಸ್ಪಷ್ಟವಾಗಿದೆ. ಅದನ್ನೇ ಕೂಡ ನಾವು ಅಲ್ಲಿ ಯಥಾವತ್ತಾಗಿ ಹಾಕಿರೋದು ಬಿಟ್ಟರೆ ಬೇರೆ ಇಲ್ಲಿ ನಾವು ಯಾವ್ದಾದ್ರು
ಸರ್, ಬ್ಯಾಟ್ರಿ ಆಪರೇಟ್ ಇಥೆನಾಲ್ ಮಿಥೈಲ್ ಅಂತ ಹೇಳಿದ್ರೆ ಗ್ಯಾಸ್ ಮತ್ತು CNG ಇದು ಯಾವಾಗಲೂ ನೀವು ತಿಳ್ಕೊಳ್ಳಿ ಸರ್. ಬ್ಯಾಟ್ರಿ ರಿಕ್ಷಾ ಅಂತಲ್ಲ, ಬ್ಯಾಟ್ರಿ ಯೋಜಿತ ಇದು ಇಥೆನಾಲ್ ಮಿಥೈಲ್ ಅಂದರೆ ಬ್ಯಾಟ್ರಿ ಮತ್ತು CNG ಬರ್ತದೆ ಸರ್. ಅದು ಬಿಟ್ಟು ಇದು ನಮಗೆ ಇದು ಬರಲ್ಲ ಸರ್, ಬ್ಯಾಟ್ರಿ ರಿಕ್ಷಾ ಬರಲ್ಲ ಸರ್. ಎಲ್ಲಿದೆ ಹೇಳಿ ಸರ್, ಅದನ್ನು ತೋರಿಸಿ ಸರ್ ನಮಗೆ.
ಕೂಡಲೇ ಒಂದು ಸಭೆ ತೆಗೆದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದು ತೀರ್ಮಾನಿಸೋಣ.
ಇದು ಯಾವುದೋ ನಿಮ್ಮ ಕಿತಾಪತಿಯಿಂದ ಯಾರೋ ರಾಜಕೀಯವರಾದ ಒತ್ತಡದಿಂದ ನೀವು ಇದೇ ಮಾಹಿತಿಯನ್ನು ನಮಗೆ ಕೊಟ್ಟು ನಮಗೆ ಇದು ಮಾಡ್ತಾ ಇರೋದು ವಿನ ಇದು ರಿಯಲ್ ಈ ಮಾಹಿತಿ ಅಲ್ಲ ಸರ್. ಮಾಹಿತಿ ಅದು ತಪ್ಪು ಮಾಹಿತಿ ಸರ್.
ತಾವೇ ಮಾಡಿದ್ರಿ ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಈಗ ತಾವೊಂದು ಆದೇಶ ಮಾಡಿದ್ರಿ, ಮೊದಲು ಬಸ್ಸುಗಳಿಗೆ ಡೋರ್ ಹಾಕ್ಬೇಕು ಅಂತೇಳಿ, ಬಸ್ಸುಗಳಿಗೆ ಡೋರ್ ಹಾಕ್ಬೇಕು ಅಂತ ಮಾಡಿದ್ರಿ. ಈಗ ಒಂದೇ ಒಂದು ಬಸ್ಸಿಗೆ ಡೋರ್ ಇದೆಯಾ? ಒಂದೇ ಒಂದು ಬಸ್ಸಿಗೆ ಡೋರ್ ಇದೆಯಾ? ಈ ತಾರತಮ್ಯ ಯಾಕೆ ಮಾಡ್ತಾ ಇದ್ದೀರಾ? ಈ ತಾರತಮ್ಯ ಯಾಕೆ ಮಾಡ್ತಾ ಇದ್ದೀರಾ? ಒಂದು ದಿವಸಕ್ಕೆ ನಾವೊಂದು 100 ರೂಪಾಯಿ ಮನೆಗೆ ತಗೊಂಡೋಗ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ನಮಗೆ ಗೊತ್ತಿದೆ ಸರ್.
ಸ್ವಲ್ಮಲು and welcome to our YouTube family Kudla rampage. ನೋಡ್ಬೋದು, ಇವಾಗ ನಾವು ಮಂಗಳೂರಿನ ಕ್ಲಾಕ್ ಟವರ್ ಹತ್ರ ಬಂದು ನಿಂತಿದ್ದೀವಿ ಅಂತ ಹೇಳಿದ್ರೆ, ಎಲೆಕ್ಟ್ರಿಕ್ ರಿಕ್ಷಾ ಚಾಲಕರು ಮತ್ತು ಈ ಪೆಟ್ರೋಲ್ ಮತ್ತು ಗ್ಯಾಸ್ ರಿಕ್ಷಾ ಚಾಲಕರ ನಡುವೆ ನಡೆಯುವಂತಹ ಪ್ರೊಟೆಸ್ಟ್ ಇದು ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ರಿಕ್ಷಾ ಚಾಲಕರಿಗೆ ಸ್ಪೆಷಲ್ ಆಗಿ ಮಂಗಳೂರಲ್ಲಿ ಒಂದಷ್ಟು ನಿಯಮಾವಳಿಯನ್ನು ಕೊಟ್ಟಿದ್ದಾರೆ, ಎಲ್ಲೂ ಹೋಗಿ ದುಡಿಬೋದು ಅನ್ನುವಂಥ ವಿಚಾರದಲ್ಲಿ. ಆದರೆ ಇಲ್ಲಿ ಗ್ಯಾಸ್ ಮತ್ತು ಪೆಟ್ರೋಲ್ ರಿಕ್ಷಾದವರಿಗೆ ಒಂದಷ್ಟು ವಲಯ ಇದೆ, ಅವರಿಗೆ ಒಂದಷ್ಟು ಬೇರೆ ರೂಲ್ಸ್ ಇದೆ, ಎಲ್ರಿಗೂ ಒಂದೇ ರೂಲ್ಸ್ ಮಾಡಿ ಅನ್ನುವಂಥ ವಿಚಾರದಲ್ಲಿ ಮಂಗಳೂರಿನ ಕ್ಲಾಕ್ ಟವರ್ ಅಲ್ಲಿ ಪ್ರೊಟೆಸ್ಟ್ ಕೂಡ ನಡೆಸ್ತಾ ಇದ್ದಾರೆ. ಸೊ ಒಂದಷ್ಟು ಪೊಲೀಸ್ ಕೂಡ ಇದ್ದಾರೆ, ಇಲ್ಲಿ ನೋಡ್ಬೋದು ಬ್ಲಾಕ್ ಕೂಡ ಆಗಿದೆ ಕಂಪ್ಲೀಟ್ ಆಗಿ ಮಂಗಳೂರಿನ ಕ್ಲಾಕ್ ಟವರ್ ಬ್ಲಾಕ್ ಕೂಡ ಆಗಿದೆ. ಮತ್ತೆ ಪೊಲೀಸರು ಕೂಡ ನಿಂತಿದ್ದಾರೆ. ಈ ರಿಕ್ಷಾ ಚಾಲಕರು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರ ಬೇಡಿಕೆ ಏನು ಅಂತ ಹೇಳಿದ್ರೆ ದ್ವಂದ್ವ ನೀತಿ ಬೇಡ, ಎಲೆಕ್ಟ್ರಿಕ್ ಆಗಿರ್ಬೋದು ಅಥವಾ ರಿಕ್ಷಾ, ಗ್ಯಾಸ್ ರಿಕ್ಷಾ ಆಗಿರ್ಬೋದು ಅಥವಾ ಪೆಟ್ರೋಲ್ ರಿಕ್ಷಾ ಆಗಿರ್ಬೋದು, ಎಲ್ಲರೂ ಕೂಡ ಒಂದೇ ನಿಯಮ ತನ್ನಿ, ಇಲ್ಲ ಅಂತ ಹೇಳಿದ್ರೆ ನಮಗೆ ಕಷ್ಟ ಆಗುತ್ತೆ. ಎಲೆಕ್ಟ್ರಿಕರ್ನವರಿಗೆ ಎಲ್ಲೂ ಹೋಗಿ ದುಡಿಬೋದು ಅಂತ ಹೇಳಿದ್ರೆ ನಮಗೂ ಕೂಡ ಹೆಂಡತಿ ಇದ್ದಾರೆ, ನಮಗೂ ಕೂಡ ಮಕ್ಕಳಿದ್ದಾರೆ, ನಾವು ಕೂಡ ಬಡವರೇ, ರಿಕ್ಷಾ ಚಾಲಕರು ಕೂಡ ಟ್ಯಾಕ್ಸ್ ಕಟ್ತಾರೆ. ಹಾಗಾದ್ರೆ ಎರಡು ನೀತಿ ಬೇಡ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ರಿಕ್ಷಾ ಚಾಲಕರು ಡಿಮ್ಯಾಂಡ್ ಮಾಡುವಂಥದ್ದು. ಮತ್ತೆ ಜಿಲ್ಲೆಯ DC ಅವರಿಗೂ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ, DC ಅವರು ಬರಬೇಕು, ಇದಕ್ಕೆ ಉತ್ತರವನ್ನು ಕೊಡಬೇಕು. DC ಅವರು ಯಾಕೆ ಮಂಗಳೂರಿನಲ್ಲೇ ಒಂದು ಬೇರೆ ರೀತಿಯ ನಿಯಮವನ್ನು ಮಾಡಿದ್ದಾರೆ ಈ ರಿಕ್ಷಾ ಚಾಲಕರಿಗೆ ಅನ್ನುವಂಥ ವಿಚಾರದಲ್ಲಿ ಹೇಳಿರುವಂಥದ್ದು. ಸೊ ಹಾಗಾಗಿ ಈಗ DC ಅವರು ಬರ್ತಾ ಇಲ್ಲ, ಉತ್ತರವನ್ನು ಕೊಡ್ತಾ ಇಲ್ಲ, ಹಾಗಾಗಿ ಪ್ರೊಟೆಸ್ಟ್ ಅನ್ನು ನಾವು ಮುಂದುವರಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ ಈ ಪ್ರತಿಭಟನೆಕಾರರು ಮಾತಾಡ್ತಾ ಇರುವಂತಹ ವಿಚಾರ. DC ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಗೊತ್ತಿದೆ, ಸ್ಟೇಟ್ ಆಗಿರ್ಬೋದು ಸೆಂಟ್ರಲ್ ಆಗಿರ್ಬೋದು ಎರಡಕ್ಕೂ ಕೂಡ ವಿಚಾರವನ್ನು ತಿಳಿಸಬೇಕಾದಂಥವರು DC ಅವರು. ಸೊ ಹಾಗಾಗಿ ಒಂದಷ್ಟು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಜನರು ಮಾತಾಡ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ ದಂಡ ಇಲ್ಲದ ದಂಡಾಧಿಕಾರಿ ಯಾಕೆ ಅನ್ನುವಂಥ ವಿಚಾರದಲ್ಲೂ ಕೂಡ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ವಿಚಾರ. ಮತ್ತೆ DC ಅವರು ಯಾವ ರೀತಿ ಉತ್ತರವನ್ನು ಇದಕ್ಕೆ ಕೊಡ್ತಾರೆ ಮತ್ತೆ ಇವರಿಗೆ ಪರ್ಮಿಟ್ ಅನ್ನು ಕೊಡ್ತಾರಾ ಅನ್ನುವಂಥ ವಿಚಾರದಲ್ಲಿ ನಮಗೆ ಗೊತ್ತಿಲ್ಲ. DC ಅವರು ಬಂದು ಉತ್ತರವನ್ನು ಕೊಡಲೇಬೇಕು ಅನ್ನುವಂಥ ವಿಚಾರದಲ್ಲಿ ಇವರು ಮಾತಾಡುವಂಥದ್ದು. ಇವರು ಕೂಡ ಟ್ಯಾಕ್ಸ್ ಕಟ್ತಾರೆ. ನಾನು MLA ಆಗಿರ್ಬೋದು, MPಗಳಿಗೂ ಮಾತಾಡುವಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಕಾಂಗ್ರೆಸ್ನ ಐವನ್ ಡಿಸೋಜರ್ ಅವರು ಕೂಡ ರಿಕ್ಷಾ ಚಾಲಕದ ಅಧ್ಯಕ್ಷರಾಗಿದ್ದಾರೆ. ರಿಕ್ಷಾ ಚಾಲಕರು ತೊಂದರೆಯಲ್ಲಿದ್ದಾಗ ನೀವು ಬಂದು ಮಾತಾಡಬೇಕು, ಯಾಕೆ ಮಾತಾಡ್ತಿಲ್ಲ ಅನ್ನುವಂಥ ವಿಚಾರ. ಮತ್ತೆ ಈ ಪೊಲಿಟಿಷಿಯನ್ಗೂ ಕೂಡ, ವಿರೋಧ ಪಕ್ಷದ ಪೊಲಿಟಿಷಿಯನ್ಗೂ ಕೂಡ ಈ ರೀತಿ ನಿಯಮ ಬಂದಾಗ ಯಾಕೆ ನೀವು ಮಾತಾಡ್ತಾ ಇಲ್ಲ, ಬಡವರ ಪರವಾಗಿ ಇಲ್ವಾ? ಯಾಕಂತ ಹೇಳಿದ್ರೆ ಇವರು ಪೆಟ್ರೋಲ್ ಹಾಕ್ಬೇಕಾದ್ರೆ, ಗ್ಯಾಸ್ ಹಾಕ್ಬೇಕಾದ್ರೆ ಟ್ಯಾಕ್ಸ್ ಅನ್ನು ಕಟ್ತಾರೆ, ರಿಕ್ಷಾದವರು ಟ್ಯಾಕ್ಸ್ ಅನ್ನು ಕಟ್ತಾರೆ, ಟ್ಯಾಕ್ಸ್ ಇಂದ ನಿಮ್ಗೆ ದುಡ್ಡು ಬರುತ್ತೆ, ನಿಮ್ಗೆ ಸಂಬಳ ಬರುತ್ತೆ. ಗೌರ್ಮೆಂಟ್ ಆಫೀಸರ್ಸ್ ಯಾರಿದ್ದಾರೆ, MLA ಯಾರಿದ್ದಾರೆ, MPಗಳು ಯಾರಿದ್ದಾರೆ, ನಿಮ್ಗೆ ಟ್ಯಾಕ್ಸ್ ಇಂದ ದುಡ್ಡು ಬರುತ್ತೆ. ಹಾಗಾದ್ರೆ ನಿಮ್ಗೆ ಇವರ ಪೆಟ್ರೋಲ್ನ ಟ್ಯಾಕ್ಸ್ನ ದುಡ್ಡು, ಗ್ಯಾಸ್ನ ಟ್ಯಾಕ್ಸ್ನ ದುಡ್ಡು ಬೇಕು, ಇವರ ಪ್ರಾಬ್ಲಮ್ ಬಂದಾಗ ನೀವು ಮಾತಾಡೋಕೆ ಇಲ್ವಾ ಅನ್ನುವಂಥ ವಿಚಾರದಲ್ಲಿ. ಸೊ ಏನು ನಿಮ್ಮ ಆಗ್ರಹ ಏನು ಅಂತೇಳಿ?
ಸರ್, ನಮ್ಮ ಆಗ್ರಹ ಅಂತ ಹೇಳಿದರೆ ನೋಡಿ, ಸಬ್ಸಿಡಿ ಯೋಜನೆಯಲ್ಲಿ ಕೊಟ್ಟಂಥ ಆಟೋ ರಿಕ್ಷಾಗಳನ್ನು ಒಬ್ಬೊಬ್ಬರಿಗೆ 25 ರಿಕ್ಷಾ 30 ರಿಕ್ಷಾ ಕೊಟ್ಟಿದ್ದೀರಾ. ಇದು RTA ಉಲ್ಲಂಘನೆ ಮಾಡಿದ್ದು ಕಾನೂನು ಉಲ್ಲಂಘನೆ. ಯಾಕೆಂದರೆ ಸಬ್ಸಿಡಿ ಯೋಜನೆಯಲ್ಲಿ ಒಬ್ಬನಿಗೆ ತೆಗೀಲಿಕ್ಕೆ ಯಾವ ಸವಲತ್ತು ಯಾವ ಸರ್ಕಾರನೂ ಕೊಡಲ್ಲ. ಆದರೆ ಇವರು ಮಾಡ್ತಾ ಇದ್ದಾರೆ. ಇದು ಯಾರ ಇದರಲ್ಲಿ ಕೊಡೋದು? ಇವರಿಗೆ ಏನು ಲಂಚ ಬಂದಿರ್ಬೋದಾ, ಇವರಿಗೆ ದುಡ್ಡು ಬಂದಿರ್ಬೋದಾ? ಇದು ಕೊಡೋದು ನಮ್ಮ RTO ಇಂದ ಕೊಡೋದು, DC ಅದಕ್ಕೆ ಆರ್ಡರ್ ಕೊಡ್ತಾ ಇದ್ದಾರೆ.
ಸಬ್ಸಿಡಿ ರೂಪದಲ್ಲಿ ಒಬ್ಬನಿಗೆ ನಿರುದ್ಯೋಗಿಗೆ ಉದ್ಯೋಗ ಅವಕಾಶ ಅಂತೇಳಿ ಸಬ್ಸಿಡಿ ರೂಪದಲ್ಲಿ ಕೊಡುವಂಥ ಯೋಜನೆ ಇದು ಕೇಂದ್ರ ಸರ್ಕಾರದ್ದು. ಈ ಯೋಜನೆಯನ್ನು ಇಲ್ಲಿ ಬಂದು ಏನು ಮಾಡ್ತಾ ಇದ್ದಾರೆ ಅಂದರೆ ಒಬ್ಬನಿಗೆ 25 ಗಾಡಿ, ಒಬ್ಬನಿಗೆ 30 ಗಾಡಿ ಎಲ್ಲ ಕೊಡ್ತಾ ಇದ್ದಾರೆ. ಅವನು ಬಾಡಿಗೆ ಕೊಟ್ಟು ಈಗಲೂ ಗುಲಾಮಗಿರಿಯಲ್ಲಿ ನಾವು ಆಟೋ ರಿಕ್ಷಾ ಚಾಲಕರು ಬೇರೆಯವರಿಗೆ ಬಾಡಿಗೆ ಕೊಡ್ತಾ ಇದ್ದಾನೆ. ಯಾಕಂದರೆ ಆಟೋ ರಿಕ್ಷಾ ಚಾಲಕರು ಇವತ್ತಿನವರೆಗೂ ಉಂಟಲ್ಲ ಎಷ್ಟೋ ಟ್ಯಾಕ್ಸ್ಗಳು ಕಟ್ತಾ ಇದೆ, ಪೆಟ್ರೋಲಿಯಂ ರೂಪದಲ್ಲಿ ಎಷ್ಟೋ ಟ್ಯಾಕ್ಸ್ಗಳು ಕಟ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ಯಾವ ಯೋಜನೆ ಸರ್ಕಾರದಿಂದ ಸಿಕ್ಕಿಲ್ಲ. ನಾವು ಇಡೀ ಚಾಲಕರು ಹುಟ್ಟುವುದಕ್ಕಿಂತಲೂ ಸಾಯುವವರೆಗೂ ಕೂಡ ನಾವು ಚಾಲಕರು ಬೇಕು. ಇಲ್ಲಿ ಪೊಲೀಸ್ನವರು ನಿಂತಿದ್ದಾರೆ, ಇವರಿಗೂ ಕೂಡ ಇಲ್ಲಿಗೆ ಬರಬೇಕಾದ್ರೆ ಚಾಲಕರೇ ಬೇಕು. ಆದರೆ ಚಾಲಕರಿಗೆ ಯಾವ ಸವಲತ್ತು ಕೊಟ್ಟಿಲ್ಲ. ಇದು ನಮಗೆ ಇಡೀ ನಾವು ವಂಚಿತರಾಗಿದ್ದೇವೆ, ಸರ್ಕಾರದಿಂದ ವಂಚಿತರಾದವರು ನಾವು. ಆದ್ರೇನು ನಮಗೆ ನೋಡಿ ಮತ್ತೆ ಮತ್ತೆ ನಮ್ಮನ್ನು ನೋಯಿಸ್ತಾ ಇದ್ದಾರೆ. ನೋಡಿ, ನಾವಿಲ್ಲಿ 8,000 ರಿಕ್ಷಾ ಆಲ್ರೆಡಿ ಇದ್ದೇವೆ. ನಮ್ಮ 375 ಪಾರ್ಕ್ ಆಲ್ರೆಡಿ ಇತ್ತು. ಆ ಪಾರ್ಕ್ಗಳು ಹೋಗಿ ಈಗ 115 ಪಾರ್ಕ್ಗಳಾಗಿವೆ. 100 ಪಾರ್ಕ್ಗಳು ಸ್ಮಾರ್ಟ್ ಸಿಟಿ ಯೋಜನೆ, ರೋಡ್ ಅಗಲೀಕರಣ, ಕಾಂಕ್ರೀಟೀಕರಣ ಅಂತೇಳಿ ನಮ್ಮ ಪಾರ್ಕ್ಗಳನ್ನು ತೆಗೆದರು. ಮತ್ತು ಕೆಲವು ಮಹಲ್ಗಳಾಗುವಾಗ ಅದರ ನೆಪದಲ್ಲಿ ನಮ್ಮ ಪಾರ್ಕ್ಗಳನ್ನು ತೆಗೆದರು. ಮತ್ತೊಂದು ಏನಂತ ಹೇಳಿದರೆ ಸರ್, ನೋಡಿ ಅದರಲ್ಲಿ ರಿಸೆಷನ್ ಆದಂಥ ಪಾರ್ಕ್ಗಳು ಖಾಲಿ 63 ಪಾರ್ಕ್ ಮಾತ್ರ ಇರೋದು, ಬೇರೆ ಯಾವ ಪಾರ್ಕು ಇಲ್ಲ. 63 ಪಾರ್ಕ್ ಮಾತ್ರ ರಿಸೆಷನ್ ಆಗಿರೋದು. ನಮ್ಮ ಲೆಕ್ಕಾಚಾರದಲ್ಲಿ 115 ಪಾರ್ಕ್ಗಳಿವೆ. ಅದು ಬಿಟ್ಟು ಮತ್ತು ಇವರು ಯಾರು ನಮ್ಮ ಕಾರ್ಪೊರೇಷನ್ ಅಧಿಕಾರಿಯವರು ಹೇಳ್ತಾ ಇದ್ದಾರಂತೆ 200 ಚಿಲ್ಲರೆ ಪಾರ್ಕ್ ಇದೆ. ಎಲ್ಲಿದೆ ಸ್ವಾಮಿ ಅವರು ತೋರಿಸಲಿ ನಮಗೆ 200 ಚಿಲ್ಲರು. ಕಾರ್ಪೊರೇಷನ್ ಅಧಿಕಾರಿ ಮತ್ತು ಮೇಯರ್ ಹೇಳ್ತಾ ಇದ್ದಾರಂತೆ, ಇಬ್ಬರು ಹೇಳ್ತಾ ಇದ್ದಾರೆ. ಏಕೆಂತ ಹೇಳಿದರೆ ನಮಗೆ ಇಲ್ಲಿ 200 ಚಿಲ್ಲರೆ ಪಾರ್ಕ್ಗಳಿವೆ ಅಂತ. ಆ 200 ಚಿಲ್ಲರೆ ಪಾರ್ಕ್ಗಳು ಎಲ್ಲಿದೆ ಅಂತ ಅವ್ರು ತೋರಿಸಿಕೊಳ್ಳಿ ನಮಗೆ. ಮತ್ತೆ ನಾವು ಅವರಿಗೆ ಹೇಳ್ತೇವೆ ಇದು ಏನು ಇಲ್ಲ, ಎಲ್ಲವನ್ನು ನಮ್ಮ ಉಡಾಫೆ ಮಾಡಿ ಎಲ್ಲ ರಾಜಕಾರಣಿ ಒಟ್ಟಾಗಿ ಈ ನಮ್ಮ ಬ್ಯಾಟ್ರಿ ಚಾಲಿತ ರಿಕ್ಷಾ ಕಂಪನಿಗಳಿಂದ ಬೇಕಾದಷ್ಟು ದುಡ್ಡುಗಳನ್ನು ತೆಗೆದು ಇವರು ಮಾಡುವಂಥ ಹಣೆಗ್ರಿತ ಇದು. ಇದಕ್ಕೆ ನಾವು ಕಡ್ಡಾಯವಾಗಿ ನಾವು ಖಂಡಿಸ್ತೇವೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಜಿಲ್ಲಾಧಿಕಾರಿ ನಮಗೆ ನೋಡಿ, ನಾವು 8 ಸಲ ಮನವಿಯನ್ನು ಕೊಟ್ಟೇವೆ ಇದೇ ಜಿಲ್ಲಾಧಿಕಾರಿಗೆ. ಒಂದು ಸಲ ಜಿಲ್ಲಾಧಿಕಾರಿ ಕರೆಕ್ಟಾಗಿ ಮಾತಾಡಲಿಕ್ಕೆ ಸಿಗಲ್ಲ. ಅವರು ಒಂದು ಎರಡು ಮಾತಾಡ್ತಾರೆ. ಅವರು ಹೇಳೋದು ಒಂದೇ, ಶಾಲೆಗೆ ರಜೆ ಕೊಡೋದು ಮಾತ್ರ ಅವರ ಉದ್ದೇಶ ಬಿಟ್ಟು ಬೇರೆ ನಮ್ಮಂಥ ಬಡವರ ಪಾಯಿ ನೋಡಲಿಕ್ಕೆ ಅವರಿಗೆ ಆಗಲ್ಲ. ಅವರು DC ಆಗಿ ಇಲ್ಲಿ ಯಾಕೆ ಬಂದಿದ್ದೀರಾ? ಶಾಲೆಗೆ ರಜೆ ಕೊಡ್ಲಿಕ್ಕೆನಾ? ಇಷ್ಟೆಲ್ಲ DC ಅವರು ಬಂದಿದ್ದಾರೆ. ಯಾರು ಈ ಥರ ಶಾಲೆಗೆ ರಜೆ ಕೊಡುವವರು DC ಇಲ್ಲ. ಯಾರು ಮಕ್ಕಳು ಫೋನ್ ಮಾಡಿ ಶಾಲೆ ರಜೆ ಉಂಟಂತ ಕೇಳುವಂಥ DC ಯಾರು ಬಂದಿಲ್ಲ. ಆದರೆ ಇಂಥ DC ಅವರು ನಮ್ಮ ಜಿಲ್ಲೆಗೆ ಬೇಕಾ ಸರ್? ಅವರು ಬೇರೆ ಕಡೆಯಿಂದ ಬಂದು ನಮ್ಮ ಜಿಲ್ಲೆಯಲ್ಲಿ DC ಆಗಿದ್ದವರು. ಆದರೆ ನಾವು ಇಲ್ಲೇ ಬದುಕುವವರು, ನಮಗೆ ಇಲ್ಲಿ ಒಂದು ಬದುಕಲಿಕ್ಕೆ ಅವಕಾಶ ಕೊಡದೆ ಇವರು ಮಾಡಿ ಕೊಡ್ತಾರೆ, ಮತ್ತು ನಾವು ಎಲ್ಲಿ ಬದುಕಲಿ? ನಮ್ಮ ಡಿಮ್ಯಾಂಡ್ ಏನಿಲ್ಲ. ಈಗ ಬ್ಯಾಟ್ರಿ ಚಾಲಿತ ರಿಕ್ಷಾವನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು, ಒಂದು ಅದನ್ನು ನಿಲ್ಲಿಸಬೇಕು. ಮತ್ತು ಯಾರೆಲ್ಲ ಪರ್ಮಿಟ್ಗಳು ಇತ್ತು ಅದನ್ನು ಮಾರಿ ತಗೊಂಡಿದ್ದಾರೆ. ನಿರುದ್ಯೋಗಿಗಳಿಗೆ ಇದ್ದ ಉದ್ಯೋಗವನ್ನು ಮಾರಿ ನಿರುದ್ಯೋಗಿಯಾಗಿ ಮತ್ತೆ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದನ್ನು ಕೂಡ ನಿಲ್ಲಿಸಬೇಕು. ನಮ್ಮದು ಇದೇ ಡಿಮ್ಯಾಂಡ್ ಇರೋದು. ಮತ್ತೊಂದು ಏನಂತ ಹೇಳಿದರೆ ಫ್ರೀ ಪರ್ಮಿಟ್ ಅಂತೇಳಿ ಒಂದು ಸಲ ಕೊಟ್ಟಿದ್ದಾರೆ ಇಲ್ಲಿ, ಅದು ಕೂಡ ಅದೇ ಥರ. ಅದು ನಮ್ಮ RTA ಕಮಿಟಿಯಲ್ಲಿ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಫ್ರೀ ಪರ್ಮಿಟನ್ನು ನಾವು ಕೊಡ್ತೇವೆ, ಅದನ್ನು ಯಾರಾದರೂ ಮಾರಲಿಕ್ಕಿಲ್ಲ. ಅವನಿಗೆ ಬೇಕಾದರೆ ಅವನು ಸತ್ತರೆ, ಅವನು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವನ ಅಣ್ಣ ತಮ್ಮಂದಿರಿಗೂ ಕೊಡಲಿಕ್ಕಿಲ್ಲ, ಅಂತನ್ನು ರಿಟರ್ನ್ ಕೊಡಬೇಕು. ಇನ್ನೊಂದು ನಿರುದ್ಯೋಗಿಗೆ ಅದನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಅಂಥದ್ದನ್ನು ಬ್ಯಾಂಗ್ಳೂರಿಗೆ ಹೋಗಿ 25,000 ಖರ್ಚು ಮಾಡಿ ಇಲ್ಲಿ RT officer resign ಮಾಡಿ ಕೊಡ್ತಾರೆ. ಹಾಗಾದರೆ ಈ RT ಆಫೀಸರಿಗೆ ಅದು ಗೊತ್ತಿಲ್ವಾ?
ನಿರುದ್ಯೋಗಿಗಳಿಗೆ ಉದ್ಯೋಗ ಅಂತ ಕೊಟ್ಟದನ್ನು ಮಾರ್ತಾ ಇದ್ದಾರೆ ಸರ್. ಇದೇನು ಗೊತ್ತಿಲ್ಲ. ಇದೇನು ಯಾಕೆ ಏನಂತ ಹೇಳಿದ್ರೆ, ಅಂಗವಿಕಲರಿಗೆ ಹೋಗ್ಲಿಕ್ಕೆ ಸೈಕಲ್ ಕೊಟ್ಟಾಗ ಅಂಗವಿಕಲರು ಊಟಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಆ ಸೈಕಲನ್ನು ಮಾರಿದಂಗೆ ಆಗ್ತದೆ. ಮತ್ತೆ ಅವ್ನು ನಡಿಬೇಕು ಅದರಲ್ಲಿ ಅಲ್ಲ ಸರ್. ಆ ಸೈಕಲಲ್ಲಿ ಹೋಗಿ ಯಾರಾದರೂ ಬೇಡಿಯಾದರೂ ತಿನ್ಬೋದಿತ್ತಲ್ಲ, ಅಂಥದ್ದನ್ನು ಬಿಟ್ಟು ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ನಮ್ಮ RTO ಸಾಹೇಬರು ನಮಗೆ ಎಲ್ಲದರಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯವನ್ನು ನಮ್ಮ ಸಹಿಸಲಿಕ್ಕೆ ಆಗಲ್ಲ, ಪ್ಲೀಸ್, ಈ ಅನ್ಯಾಯವನ್ನು ಸಹಿಸಲಿಕ್ಕೆ ಆಗಲ್ಲ. ನಮಗೆ ಕಡ್ಡಾಯವಾಗಿ ಆದಷ್ಟು ಬೇಗ ನಮ್ಮ ಇಲ್ಲಿ ಈಗ ನಡೆಯುವಂಥ ಈ ಅನಧಿಕೃತವನ್ನು ನಿಲ್ಲಿಸಬೇಕು. ನಾವು ಹೇಳ್ತಾ ಇರೋದು DC ಅವರಿಗೆ ಸುಡುಗೆ ಸಿಕ್ಕಿದೆ ಅಂತ. ನಾವು ಕಟ್ಟಂ ಕಟ್ಟ ಕುಲ್ಲಂ ಕುಲ್ಲ ನಾವು ಹೇಳ್ತಾ ಇದ್ದೇವೆ, ನಾ DC ಸಾಹೇಬರಿಗೆ ಸುಡುಗೇಸ್ ಬಂದಿದೆ ಅಂತ. ಯಾಕೆಂದರೆ ಬಂದಿಲ್ಲದ್ರೆ ನಮ್ಮ ಸ್ಪಂದನೆಗೆ ಅವರು ಒಂದು ದಿವಸ ಆದರೂ ಅದು ನಮಗೆ ಸ್ಪಂದಿಸ್ತಾ ಇದ್ರು. ಆದರೆ ನಾವು ಇವತ್ತಿನವರೆಗೆ 8 ಸಲ ನಾವು ಮನವಿ ಕೊಟ್ಟರು ನಮಗೆ ಸ್ಪಂದಿಸಿಲ್ಲ. ಯಾವುದೇ ಮುಂಚೆ ಒಂದು ಇದನ್ನು RTO ಸಾಹೇಬರು ಕೊಡ್ತಾ ಇದ್ದಾರೆ, ಇಥನಾಲ್ ಮಿಥಲ್ ಅಂತೇಳಿ. ಇದು ನೋಡಿ, ಇದು ಈಗ ಬಂದ ಕಾನೂನಲ್ಲ ಸರ್. ಇದು ವಾಹನ, ಇದು ಯಾವುದಂತ ಹೇಳಿದರೆ ನೋಡಿ, ಇದು ಯಾವುದಂತ ಹೇಳಿದರೆ ಫಸ್ಟು 2 ಸ್ಟಾಕ್ ಗಾಡಿ ಅಂತ ಹೇಳಿತ್ತು. 2 ಸ್ಟಾಕ್ ಗಾಡಿಯಲ್ಲಿ ಬ್ಯಾಟ್ರಿ ಇದ್ದಿಲ್ಲ, ಕಿಕ್ ಹೊಡ್ಕೊಂಡು ಓಡಿಯುವಂಥ 2 ಸ್ಟಾಕ್ ಗಾಡಿ ಇತ್ತು. ಈಗ ಬ್ಯಾಟ್ರಿ ಚಾಲಿತ ಗಾಡಿ ಆಗಿದೆ. ಅದಕ್ಕೂ ಬಂದಂಥ ಮನವಿ ಇದನ್ನು ನಮಗೆ ತೋರಿಸ್ತಾ ಇದ್ದಾರೆ. ಆಗ ಇವರು ಯಾರ ಒತ್ತಡದಲ್ಲಿ ಇದನ್ನು ನಮಗೆ ತೋರಿಸ್ತಾರೆ? ಬ್ಯಾಟ್ರಿ ಚಾಲಿತ ಇಥನಾಲ್ ಮಿಥಲ್ ಅಂದರೆ ಗ್ಯಾಸ್ ಮತ್ತು LPG, ಯಾವುದು ಗ್ಯಾಸ್ ಮತ್ತು CNG. ಈ CNGಯನ್ನು ಬಿಟ್ಟು ಇವರು ಬ್ಯಾಟ್ರಿ ಚಾಲಿತ ಅಂತ ಹೇಳಿದರೆ ಅದು 4 ಸ್ಟಾಕ್ ಅಂತ, ಅದು 4 ಸ್ಟಾಕು. ಅದು ರಿಯಲ್ ಹೇಳಿದರೆ ಅದು ಇದಲ್ಲ, ಯಾವುದು 4 ಸ್ಟಾಕ್ ಗಾಡಿಯನ್ನು ಇಥನಾಲ್ ಮಿಥಲ್ ಅಂತ ತೋರಿಸ್ತಾ ಇದ್ದಾರೆ. ಇದು ನಮಗೆ ರಿಯಲ್ ಹೇಳಿದರೆ ಇದು ನಮಗೆ ಬ್ಯಾಟ್ರಿ ಚಾಲಿತ ರಿಕ್ಷಾ ಇದಲ್ಲ. ಇದು ಆವತ್ತು 2 ಸ್ಟಾಕ್ ಗಾಡಿ ಹೋಗಿ 4 ಸ್ಟಾಕ್ ಗಾಡಿ ಬರಬೇಕಂತಲ್ಲಿ ಕೊಟ್ಟಂತ ಇದು ಮಾಹಿತಿ. ಆ ಮಾಹಿತಿಯಲ್ಲಿ ಇದು ನಮ್ಮ ಹತ್ರ ಫಸ್ಟಿಗೂ ಕೂಡ ಇದೆ, ಈಗಲೂ ಕೂಡ ಇದೆ. ಈಗ ಬಂದಂಥ RTO ಆಫೀಸರಿಗೆ ಇದು ಈಗ ಸಿಕ್ಕಿಬೋದು, ಆದರೆ ನಮಗೆ ಇದು ಈಗಲ್ಲ ಸರ್, ಇದು ನಮಗೆ 10 ವರ್ಷ ಮುಂಚೆನೇ ನಮಗೆ ಸಿಕ್ಕಿದೆ ಅದು. ಹಾಗೆ ಇದು 10 ವರ್ಷ ಮುಂಚೆ ಹೆಂಗೆ ಬಂತು?
ಅದನ್ನು ಈಗ ತಂದು ತೋರಿಸಿದ್ದಾರೆ ನಮಗೆ, ಅದನ್ನು ಈಗ ತಂದು ತೋರಿಸಿದ್ದಾರೆ.
ಈಗ ತಂದು ತೋರಿಸ್ತಾರೆ ಇದನ್ನು. ಹಾಗಾದರೆ ಇವರು ದುಡ್ಡು ತೆಗೆಯೋದು ಮಾಡ್ತಾರ ಒಂದು. ಮತ್ತೊಂದು RTO ಕಚೇರಿಯಲ್ಲಿ ದುಡಿಯೋರಿಗೆ ಪರ್ಮಿಟ್ ಕೊಟ್ಟಿದ್ದಾರೆ,
ಎಲ್ಲ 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 ಯೋಜನೆ ಕೊಟ್ಟಿದ್ದಾರೆ ಅವರು.
ಬ್ಯಾಟ್ರಿ ಚಾಲಿತ ಸಬ್ಸಿಡಿ ಯೋಜನೆ ಕೊಟ್ಟಿದ್ದಾರೆ. ಇದು ಯಾರು ಕೊಟ್ಟರು ಸರ್? RTO ಆಫೀಸರೆಲ್ಲ ರಿಜಿಸ್ಟ್ರೇಷನ್ ಮಾಡೋದು. ಅವರಿಗೆ ಗೊತ್ತಿಲ್ಲ ಅಂತೆ, DC ಗೊತ್ತಿಲ್ಲಂತೆ. ಅವರು ಇಲ್ಲಿ ಹೋಗಿ ಕೇಳಬೇಕಂತೆ, ಇಲ್ಲಿ ಮೇರೆ ಹತ್ರ ಕೇಳಬೇಕಂತೆ. ಯಾರ ಹತ್ರ ನಾವು ಕೇಳಬೇಕು? ಹಾಗಾದರೆ ನಮಗೆ ನ್ಯಾಯನೇ ಇಲ್ವಾ? ಆಲ್ರೆಡಿ ನಾವು ಇಡೀ ಸರ್ಕಾರದಿಂದ ವಂಚಿತರಾದ ನಾವು ರಿಕ್ಷಾ ಚಾಲಕರು, ಇವತ್ತು ನಮಗೆ ನ್ಯಾಯನ ಕೊಡಿಸ್ಲಿಕ್ಕೆ ಯಾರು ಇಲ್ವಾ?
ಈಗ ಇದು ಮಂಗಳೂರಲ್ಲಿ ಮಾತ್ರವಾ, ಬೇರೆ ಕಡೆ ಎಲ್ಲ?
ಬೇರೆ ಕಡೆ ಎಲ್ಲಿ ಇಲ್ಲ ಸರ್, ಮಂಗಳೂರಲ್ಲಿ ಮಾತ್ರ. ದುಡ್ಡು ಬೇಕಾದಷ್ಟು ಬಂದಿರೋದು ದೊಡ್ಡದು ಮಂಗಳೂರಲ್ಲಿ. ಮಂಗಳೂರಲ್ಲಿ ಬೇಕಾದಷ್ಟು DC ಸಾಹೇಬರನ್ನು ಮತ್ತು RTO ಸಾಹೇಬರನ್ನು ಪರ್ಚೇಸ್ ಮಾಡಿದರೆ.
ಈಗ ಎಲೆಕ್ಟ್ರಿಕ್ ರಿಕ್ಷಾ ಇದೆ, ಅವರು ಎಲ್ಲಿ ದುಡಿಬೇಕಾಗಾದ್ರೆ?
ಎಲೆಕ್ಟ್ರಿಕ್ ರಿಕ್ಷಾ ದುಡಿಬೇಕು, ಎಲ್ಲಿ ದುಡಿಬೇಕು? ಅವ್ರು ಎಲ್ಲಿ ದುಡಿಬೇಕಾ ದುಡೀಲಿ, ನಮಗೆ ಅದರ ಇದೆಲ್ಲ.
ಅವ್ರು ಪರ್ಮಿಟ್ ಕೊಡಲಿ, ಪರ್ಮಿಟ್ ಆಗಿ ದುಡಿಲಿ.
ಎಲೆಕ್ಟ್ರಿಕ್ ರಿಕ್ಷಾ ಕೊಟ್ಟವರಿಗೆ ಯಾರು ಅದು ಯೋಜನೆ ಯಾವುದಂತ ಬಸ್ತಿಯಲ್ಲಿ ಅವರು
ಯೋಜನೆ ಏನೀಗ ಅದು?
ಅದು ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಅಂತಲೇ ಯೋಜನೆ.
ಹೌದು, ಅವರು ಅಂತ ಹೇಳಿ ನಿಮ್ಮ ಆಗ್ರಹ.
25 ಗಾಡಿ ಯಾರಿಗೆ ಕೊಡ್ತೀರಿ ಸರ್? 25 ಗಾಡಿ 30 ಗಾಡಿ ಕೊಡ್ತಾರಲ್ಲ ಸರ್, ಅವನೇನು ನಿರುದ್ಯೋಗಿಯನಾ? ಅವನು ನಿರುದ್ಯೋಗಿಯನಾ? ಮತ್ತು ಆಲ್ರೆಡಿ ಪರ್ಮಿಟೇ ಆಲ್ರೆಡಿ ಫ್ರೀ ಕೊಟ್ಟಿದ್ದಾನೆ ಅವನು ನಿರುದ್ಯೋಗಿಗೆ.
ಈಗ ಇದ್ದವರೆಲ್ಲ ಗೌರ್ಮೆಂಟ್ ಜಾಬ್ ಅವರೆಲ್ಲ.
ಅಂತ ಪರ್ಮಿಟನ್ನು ಮಾರಿ ಅವನು ತಗೊಂಡಿದ್ದಾನೆ, ಅವನು ನಿರುದ್ಯೋಗಿಯನಾ?
ಅಲ್ಲ, ಈಗ ಎಲೆಕ್ಟ್ರಿಕ್ ರಿಕ್ಷಾದವರು ಪಾರ್ಕಲ್ಲಿ ನಿಲ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿ ಹೇಳ್ತೀರಾ ನೀವು?
ನಾವು ಹೇಳಲ್ಲ ಸರ್, ಯಾಕಂದರೆ ಎಲೆಕ್ಟ್ರಿಕ್ ರಿಕ್ಷಾ ನಮ್ಮ ಪಾರ್ಕಲ್ಲಿ ನಿಲ್ಲುವುದೇ ಬೇಡ, ಅದು ನಮಗೆ ಡೇಂಜರ್ ಆಗ್ತಾ ಇದೆ. ಯಾಕಂತ ಹೇಳಿದರೆ ನಾಳೆ ಒಂದು ನಿಮಿಷ, ನಾವು ಗ್ಯಾಸು LPGಯಲ್ಲಿ ದುಡಿಯುವಂಥ ಗಾಡಿಗಳು ನಮ್ಮ ಪಾರ್ಕ್ ಲೈನಲ್ಲಿರುವುದು.
ಹಾಗಾದ್ರೆ ಅವರು ಎಲ್ಲಿ ದುಡಿಬೇಕು?
ಎಲೆಕ್ಟ್ರಿಕಲ್ ರಿಕ್ಷಾ ಯಾವಾಗ ಡಮಾರ್ ಆಗ್ತಂತ ನಮಗೆ ಧೈರ್ಯ ಬರಲ್ಲ. ನಮ್ಮಲ್ಲಿ ಇರೋದು ಗ್ಯಾಸ್ಗಳು.
ಅಲ್ಲ, ಅವರಿಗೆ ಯಾವ ರೀತಿ ದುಡಿಬೇಕಂತ ಹೇಳಿ.
ಅವರು ಯಾವ ರೀತಿ ದುಡಿಬೇಕು ಇವರು ತಂದವರಿಗೆ ಗೊತ್ತಿಲ್ಲ ಸರ್. ಯಾವುದೇ ನಾವು ಬೇಡ ಅಂತಲ್ಲಿ ಫಸ್ಟಿಗೆ ಅದು ಬರುವಾಗ ಫಸ್ಟಿಗೆ ಈಗಲ್ಲ, ಅದು 15 ವರ್ಷ ಮುಂಚೆ
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ದ್ವಂದ್ವ ನೀತಿ ಬೇಡ, ಎಲೆಕ್ಟ್ರಿಕ್ ರಿಕ್ಷಾಕ್ಕೂ ಮತ್ತೆ ನಿಮ್ಗೂ ಕೂಡ ಒಂದೇ ರೀತಿಯ ನಿಯಮ ಬರಲಿ.
ಒಂದೇ ರೀತಿ ಕಾನೂನು.
ಬರಲಿ, ಅದೇ ರೀತಿ ನಿಯಮ ಬರಲಿ, ಎರಡು ನಿಯಮ ಬೇಡ ನಮಗೆ.
ಪರ್ಮಿಟ್ ಹಾಕ್ಲಿ ಅವರಿಗೆ.
ಯಾಕಂತ ಹೇಳಿದರೆ ಒಂದು ಜಿಲ್ಲಾದ್ಯಂತ ದುಡಿಯಲಿಕ್ಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಏನಾಗಿದೆ ಅಂದರೆ ಪುತ್ತೂರಿನಲ್ಲಿ ಬಂದವನು ಇಲ್ಲಿ ದುಡಿತಾನೆ. ಗ್ರಾಮಾಂತರ ಏರಿಯಾದಲ್ಲಿ 2000 3000 ರಿಕ್ಷಾ ಆಲ್ರೆಡಿ ಇದೆ. ಅಂಥ ರಿಕ್ಷಾಗಳು ಮಂಗಳೂರು ಬಂದಿದೆ. ಈಗ ಗ್ರಾಮಾಂತರದ ಎಲ್ಲಿಯಾದರೂ ನೀವು ಹೋಗಿ ಎಲ್ಲಿ ಬ್ಯಾಟ್ರಿ ರಿಕ್ಷಾ ಇಲ್ಲ.
ಅಲ್ಲ ಸರ್, ಈಗ ನೋಡಿ, ಬ್ಯಾಟ್ರಿ ಗಾಡಿ ತಗೊಂಡ್ರೆ ಅದಕ್ಕೆ ನಮ್ಮದು ಈ ಗಾಡಿ TVS ಆಗಲಿ ಬಜಾಜ್ ಆಗಲಿ ಮೊದಲಿದ್ದ ಗಾಡಿ ತಗೊಂಡ್ರೆ ಅದಕ್ಕೆ ಪರ್ಮಿಟ್ ಹಾಕಬೇಕು. ಈಗ ಬ್ಯಾಟ್ರಿ ಗಾಡಿಗೆ ಪರ್ಮಿಟೇ ಬೇಡಂತೆ, ಎಲ್ಲಿ ಬೇಕಾದರೂ ಹೋಗ್ಬೋದಂತೆ. ಅದು ಯಾವ ಕಾನೂನು? ಅದು ಅವರಿಗೊಂದು ಕಾನೂನು, ನಮಗೊಂದು ಕಾನೂನಾ? ಅದು ಹೇಗೆ ಆಗ್ತದೆ? ಅದನ್ನು ನಾವು ಕ್ವಶನ್ ಮಾಡೋದು. ಅವ್ರು ದುಡಿದು ಬೇಡ ಅಂತ ಹೇಳೋದಿಲ್ಲ ನಾವು. ಅವರಿಗೆ ಪರ್ಮಿಟ್ ಅವರು ಅವರ ಗಾಡಿಗೆ ಪರ್ಮಿಟ್ ಬೇಡಂತೆ, ನಮಗೆ ಪರ್ಮಿಟ್ ಬೇಕಂತೆ. ಅದು ಯಾವ ಕಾನೂನು ಅದು?
ನೀವು ಡೈರೆಕ್ಟ್ ಹೋದ್ರೂ ಕೆಲಸ ಆಗಲ್ಲ, ಬ್ರೋಕರ್ ಮುಖಾಂತರ ಹೋಗಬೇಕು. ಮತ್ತು RTO ಯಾಕ್ರಿ ಅವರು ಬ್ರೋಕರ್ ಮುಖಾಂತರನೇ ಸಿಗ್ನೇಚರ್ ಹಾಕಲಿ? RTO ಅವರು ಹೋಗಿ ಮನೆಯಲ್ಲಿ ಕೂರ್ಬೋದಲ್ಲ ಸರ್. ಬ್ರೋಕರ್ ಅವರೆಲ್ಲ ತಗೊಂಡು ಮನೆಗೆ ಹೋಗಿ ಅವರು ಸಿಗ್ನೇಚರ್ ಹಾಕಿ ಕೊಡ್ಬೋದಲ್ಲ ಸರ್. ಇದು ಅದಲ್ಲ, RTO office ಕಚೇರಿ ಓಪನ್ ಇದೆಯಂತೆ, ಆದರೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಬ್ರೋಕರ್ಗಳಂತೆ. ಇದು ಕೂಡ ಮಾಡುವಂಥ ಕೆಲಸ ಅನಧಿಕೃತ ಅಲ್ವಾ ಸರ್?
ಈಗ ಈ ರಿಕ್ಷಾ ಚಾಲಕರ ಪ್ರತಿಭಟನೆ ಏನಿದೆ, ನಾವು ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರದ್ದಾಗಲಿ ರಾಜ್ಯ ಸರ್ಕಾರದಾಗಲಿ ನಾವು ವಿರೋಧಿಗಳಲ್ಲ.
ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಬೇರೆ ಬೇರೆ ನಿಯಮ ಇದೆಯಾ?
ನಿಯಮ ಏನಿದೆ ಅಂದರೆ, ಕೇಂದ್ರ ಸರ್ಕಾರ ಒಂದು ರಾಜ್ಯಕ್ಕೆ ಒಂದು ಈ ಬ್ಯಾಟರಿ ಚಾಲಿತ ರಿಕ್ಷಾವನ್ನು ಅನುಮೋದನೆ ಮಾಡಬೇಕಾದರೆ ಅಲ್ಲಿಯ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಅಧಿಕಾರವನ್ನು ಕೊಟ್ಟಿದೆ. ಈಗ ಇದೇ ನೀವು ತಮಿಳುನಾಡಿಗೆ ಹೋದರೆ ತಮಿಳುನಾಡು ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ, ಇಲ್ಲಿ ಅಂತಹ ರಿಕ್ಷಾಗಳಿಗೆ ನಮ್ಮಲ್ಲಿ ಇದು ನಾಳೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಯಾರು ಹೊಣೆ ಎಂಬ ಅದನ್ನು ಕೊಟ್ಟು ಆದ ನಂತರ ಅದನ್ನು ಮೂವೇ ಮಾಡಲಿಲ್ಲ.
ಇಲ್ಲಿ ರಾಜ್ಯ ಸರ್ಕಾರದ ನಿಯಮ ಏನಿದೆ ಕರ್ನಾಟಕ?
ಇಲ್ಲಿ ರಾಜ್ಯದ ಇಲ್ಲಿ ನೋಡಿ, ನಮಗೆ ಈಗ ನಾವು ಒಂದು ಈ ರಿಕ್ಷಾ ತಗೊಳ್ಬೇಕಾದ್ರೆ ನಮಗೆ ಒಂದು ಪರ್ಮಿಟ್ ಅಂತ ಕೊಟ್ಟರು, ವಲಯ ಒಂದರಲ್ಲಿ ದುಡೀರಿ ಅಂತ ಕೊಟ್ಟರು.
ಅಲ್ಲಲ್ಲ, ಎಲೆಕ್ಟ್ರಿಕ್ ಅಲ್ಲ.
ಎಲೆಕ್ಟ್ರಿಕ್ ರಿಕ್ಷಾಗಳಿಗೆ ಈಗ ಅವರು ಇಲ್ಲಿ ಎಲೆಕ್ಟ್ರಿಕ್ ರಿಕ್ಷಾ ಕೊಡ್ತಿದ್ದಾರೆ. ಈಗ ನೀವು ಒಂದು ಸಾಮಾನ್ಯ ಪ್ರಜೆ, ನೀವು ನಿರುದ್ಯೋಗದಲ್ಲಿ ಇದ್ದೀರಾ. ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಏನಂತ ಹೇಳಿ ಸ್ಪಷ್ಟವಾಗಿ ತೋರಿಸಿ, ನೀವು ಒಂದು ನಿರುದ್ಯೋಗಿ ಇದ್ದರೆ ನೀವು ಒಂದು ರಿಕ್ಷಾ ತಗೊಳ್ಳಿ, ದುಡಿಯಿರಿ, ಒಳ್ಳೆಯ ವಿಚಾರ. ಸರಿ, ನಿಮಗೆ ಕೊಟ್ಟದ್ದು ನಿರುದ್ಯೋಗಿ ನಿರ್ಮೂಲನೆ ಸಮಸ್ಯೆ ಪರಿಹಾರ
ಹಾಗಾದ್ರೆ ಎಲೆಕ್ಟ್ರಿಕ್ ರಿಕ್ಷಾ ನಿರುದ್ಯೋಗಿಗಳಿಗೆ ಮಾತ್ರ. ರಾಜ್ಯ ನಿಯಮ ಅದೇ ಇದೆಯಾ?
ಬಗೆಹರಿಸಬೇಕು ಅಂತ ಹೇಳಿ ನಿರುದ್ಯೋಗಿಗಳಿಗೆ ಅಂಥ ರಿಕ್ಷಾಕ್ಕೆ ಸಬ್ಸಿಡಿ ಕೊಟ್ಟು ಕೊಡ್ತಾ ಇದ್ದಾರೆ. ಆ ಸಬ್ಸಿಡಿ ದುಡ್ಡನ್ನು ಕಂಪನಿಯವರು ತೋರಿಸುವುದಿಲ್ಲ. ಸಬ್ಸಿಡಿ ದುಡ್ಡು ಎಷ್ಟು ಉಂಟು ಅಂತ ತೋರಿಸಿದೆ, 3,86,000. ಅದೇ ಕಂಪನಿಯವನು ಏನು ಮಾಡುತ್ತಾನೆ? ಅವರ ಕಂಪನಿಯಿಂದಲೇ ಪ್ರತಿಷ್ಠಿತ ಅವರ ಇದನ್ನೇ ಫೈನಾನ್ಸ್ ಲೋನ್ ಮುಖಾಂತರ ಮಾಡಿಕೊಡ್ತಾನೆ. 11,000 ಅವರು ಕಟ್ಟಬೇಕಾಗ್ತದೆ. ಅವರಿಗೂ ಕಟ್ಟಲಿಕ್ಕೆ ಪರಿಸ್ಥಿತಿ ಬರ್ತಾ ಇಲ್ಲ. ಅವರು ಹೇಳ್ತಾರೆ, ಅವರು ಮೊನ್ನೆ ಆಚೆ ತಿರುಗಡಿ ಈಚೆ ನಮಗೆ ಆಗ್ತಾ ಇಲ್ಲ ಸ್ವಾಮಿ, ನಾವು ಎಲ್ಲಿ ದುಡಿಬೇಕು ಅಂತಿಲ್ಲ ಅವರ ಪ್ರಶ್ನೆ. ಆದರೆ ನಮ್ಮ ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ನಾವು ಇಲ್ಲಿ ದುಡಿದವರು, ನಾವು 90ನೇ ಇಸವಿಯಿಂದ ದುಡ್ತಾ ಇದ್ದೇವೆ ಸ್ವಾಮಿ. ಆಟೋ ರಿಕ್ಷಾದಲ್ಲಿ ದುಡಿದವರಿದ್ದಾರೆ, ಹಿರಿಯರಿದ್ದಾರೆ, 80 ಪ್ರಾಯದವರು, 80 ವರ್ಷ ಪ್ರಾಯದವರು ದುಡಿತಾ ಇದ್ದಾರೆ ನಮ್ಮ ಹಿರಿಯರು ರಿಕ್ಷಾದಲ್ಲಿ. ಇಷ್ಟು ಕಷ್ಟಪಟ್ಟು ನಾವು ದುಡಿಬೇಕಾದ್ರೆ ನಮ್ಮ ಒಂದು ಮನವಿಗೆ ಸ್ಪಂದಿಸದೆ 500 ಬಂದ ರಿಕ್ಷಾಗಳು ಈಗ ನಿಮಗೆ ಅವರ ಮಾತು ಕೇಳಲಿಕ್ಕೆ ಆಗ್ತದೆ. ಆದರೆ 8,000 ಬಡ ಜನರ ನಿಮಗೆ ಮಾತು ಕೇಳಲ್ವ ಜಿಲ್ಲಾಧಿಕಾರಿ ಅವರೇ? ನೋಡಿ, ಬಸ್ ಒಂದು ವಿಚಾರ ಸ್ಪಷ್ಟವಾಗಿದೆ. ಈಗ ಒಬ್ಬರಿಗೆ ನಿರುದ್ಯೋಗ ನಿರ್ಮೂಲನೆ ಒಂದು, ಇದನ್ನು ಎಷ್ಟೋ ಜನ ಬಂಡವಾಳ ಮಾಡಿ ಉದ್ಯೋಗ ಮಾಡಿಕೊಂಡಿದ್ದಾರೆ. ಹೇಗೆ ಒಬ್ಬನೇ ಒಂದೇ ಅಡ್ರೆಸ್ಸಲ್ಲಿ 5 ರಿಕ್ಷಾಗಳನ್ನು ಒಬ್ಬನ ಹೆಸರಲ್ಲಿ ಮಾಡಿಕೊಂಡಿದ್ದಾನೆ. ದಿನಕ್ಕೆ 400 ರೂಪಾಯಿಯಾಗಿ ದುಡಿಲಿಕ್ಕೆ ಕೊಡ್ತಾನೆ. ದಿನಕ್ಕೆ 400 ರೂಪಾಯಿಯಾಗಿ ದುಡಿಲಿಕ್ಕೆ ಕೊಡ್ತಾನೆ. ಒಬ್ಬನ ಹೆಸರಲ್ಲಿ ಎಷ್ಟು ರಿಕ್ಷಾ ಸಹ ರಿಜಿಸ್ಟ್ರೇಷನ್ ಮಾಡ್ಬೋದು. ನಾವು ಹೇಳುವುದು ಪ್ರತಿಷ್ಠಿತ ಬಸ್ಸಿನ ಮಾಲಕ, ಮಂಗಳೂರಿನಲ್ಲಿ ಪ್ರತಿಷ್ಠಿತ ಆತನಿಗೆ ಸ್ವಂತ ಬಸ್ಸುಗಳಿವೆ. ಆ ಬಸ್ಸಿನ ಮಾಲಕರಾದಂಥವರು ಈಗ ಈ ರಿಕ್ಷಾಗಳನ್ನು ತೆಗೆದು ತನ್ನ ಡ್ರೈವರ್ನವರು ಒಂದು ದಿನ ಬಸ್ಸಲ್ಲಿ ದುಡಿಯುವುದು, ಇನ್ನೊಂದು ದಿನ ಆತನೇ ರಿಕ್ಷಾದಲ್ಲಿ ದುಡಿಯುವುದು, 400 ರೂಪಾಯಿ ದುಡ್ಡು ಕೊಟ್ಟು ದುಡಿಯುವುದು. ಇಂಥ ಬಂಡವಾಳ ಮಾಡಿದರೆ ದುಡ್ಡಿದ್ದವನಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನಾ? ನಾವು ಹೇಳುವುದು ಎಲ್ಲರಿಗೂ ಕೊಡಿ, ಸಮಾನವಾಗಿ ನೋಡುವುದಾದರೆ ಕೊಡಿ. ಆದರೆ ನಮಗೆ ಏನು ಪರ್ಮಿಟ್ ನಿಯಮ ಮಾಡಿದ್ದೀರಾ ಆ ನಿಯಮದ ಅಡಿಯಲ್ಲಿ ಕೊಡಿ. ಅದನ್ನು ಬಿಟ್ಟು ನಮ್ಮನ್ನು ನೀವು ಬ್ರಿಟಿಷರ ಆಳ್ವಿಕೆಯಾಗಿ ಎರಡು ವಿಂಗಡಣೆ ಮಾಡಿ ನೀವು ಇಲ್ಲಿ ದುಡಿಯಿರಿ, ಅವರು ಅಲ್ಲಿ ದುಡಿಯಿರಿ, ಅದು ಬೇಡ. ಒಂದೇ ತಾಯಿಯ ಮಕ್ಕಳಾಗಿ ನಾವು ಇಲ್ಲಿ ನೋಡಬೇಕಾದ್ರೆ ಮೊದಲಿಗೆ ನೀವು ನಮ್ಮನ್ನು ನೋಡಿ, ನಮ್ಮ ಮನೆಯವರ ಪರಿಸ್ಥಿತಿ ನೋಡಿ. 5,500 ಬ್ಯಾಂಕಿನ ಲೋನನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ನಾವು ಎಲ್ಲಿಂದ ತಂದು ಕಟ್ಟುವುದು ಸ್ವಾಮಿ? ಅದನ್ನು ತೋರಿಸಿ.